ರಾಜ್ಕುಮಾರ ಒಂದು ಷರತ್ತು ಕೂಡ ಹಾಕ್ತಾನೆ, ನಿತ್ಯವೂ ಪೂಜೆ ನಡಿಲೇಬೇಕು, ಒಂದು ದಿನ ಕೂಡ ನೀನು ತಪ್ಪಿಸ್ಬಾರ್ದು, ಹಾಗೆ ಅದರೊಟ್ಟಿಗೆ ಶವಭಸ್ಮ ಇಲ್ಲದೆ ನೀನು ಪೂಜೆ ಮಾಡೋ ಹಾಗಿಲ್ಲ. ಆತ ಶವಭಸ್ಮ ತರೋದಕ್ಕೆ ಅಂತ ಹೋಗ್ತಾನೆ. ಹೋದವನು ಎಷ್ಟೊತ್ತಾದ್ರೂ ಬರಲ್ಲ, ತುಂಬ ತಡವಾಗಿ ಬರ್ತಾನೆ. ನನಗೆಲ್ಲೂ ಶವಭಸ್ಮ ಸಿಕ್ಕಲಿಲ್ಲ ಅಂತ ಹೇಳಿ ಬೇಜಾರಾಗಿ ನಿಂತ್ಕೊತಾನೆ. ನನ್ನನ್ನು ಮನೆ ಒಳಗಡೆ ಇಟ್ಟು ನನಗೆ ಬೀಗ ಹಾಕ್ಬಿಟ್ಟು ನೀವು ಬೆಂಕಿ ಹಚ್ಬಿಡಿ. ಆ ಗುಡಿಸ್ಲಿಗೆ ಬೆಂಕಿ ಹಚ್ಬಿಡ್ತಾನೆ. ಧಗ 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 ಅಂತ ಕೆಲವೇ ಕ್ಷಣದಲ್ಲಿ ಬೆಂಕಿ ಜೋರಾಗಿ ಹತ್ಕೊಳ್ಳೋದಕ್ಕೆ ಶುರು ಆಗತ್ತೆ. ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಶಿವಪೂಜೆಯ ಒಂದು ಮಹಿಮೆ ಹೇಗಿದೆ ಹಾಗೂ ಕಲ್ಲಲ್ಲೂ ಸಹ ಈಶ್ವರ ಪ್ರಕಟ ಆಗ್ತಾನೆ ಅನ್ನೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಸ್ಕಂದ ಪುರಾಣದ ಕಥೆನ ಗುರುಗಳು ಅವ್ರ ಶಿಷ್ಯಂದ್ರಿಗೆ ಹೇಳ್ತಾರೆ. ಆ ಕಥೆನ ನಿಮ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾಂಚಾಲ ಅನ್ನೋ ಒಂದು ರಾಜ್ಯದಲ್ಲಿ ಸಿಂಹಕೇತು ಅಂತ ಒಬ್ಬ ರಾಜ ಇರ್ತಾನೆ. ಅವನಿಗೆ ಧನಂಜಯ ಅಂತ ಒಬ್ಬ ಮಗ ಇರ್ತಾನೆ. ಆ ಯುವರಾಜನಿಗೆ ಕಾಡಿಗೆ ಹೋಗಿ ಬೇಟೆ ಆಡೋವಂಥ ಒಂದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಅವನು ಯಾವಾಗಲೂ ಬೇಟೆ ಆಡೋದಕ್ಕೆ ಅಂತ ಅವನ ಜೊತೆಗೆ ಬೇಡ ಕುಲದ ಒಬ್ಬ ಸೇವಕನ ಅವನ ಜೊತೆ ಕರ್ಕೊಂಡು ಹೋಗ್ತಿರ್ತಾನೆ. ಒಂದ್ಸತಿ ಏನಾಗುತ್ತೆ, ಬೇಸಿಗೆ ಕಾಲದಲ್ಲಿ ತೀವ್ರ ಬಿಸಿಲಿರ್ಬೇಕಾದ್ರೆ ಬೇಟೆ ಆಡೋದಕ್ಕೆ ಅಂತ ಅರಣ್ಯದೊಳಗಡೆ ಹುಡ್ಕೊಂಡು ಹೋಗ್ತಾ ಹೋಗ್ತಾ ಸ್ವಲ್ಪ ದಾರಿ ತಪ್ಪೋಗ್ತಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗೋದಕ್ಕೆ ಶುರು ಆಗುತ್ತೆ. ನೀರು ಹುಡ್ಕೊಂಡು ಹೋಗೋಣ ಅಂತ ಇಬ್ಬರು ಹೋಗ್ತಿರ್ಬೇಕಾದ್ರೆ ಅವ್ರಿಗೊಂದು ಪಾಳು ಬಿದ್ದಂಥ ಒಂದು ಶಿವಮಂದಿರ ಕಾಣಿಸುತ್ತೆ. ಆ ಶಿವಮಂದಿರದಲ್ಲಿ ಒಂದು ಭಿನ್ನವಾಗಿರುವಂತಹ shivalinga ಕಾಣಿಸುತ್ತೆ. ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ. ಈ ಬೇಡಕುಲದ ಸೇವಕನಿಗೆ ಆ ಲಿಂಗ ನೋಡಿ ತುಂಬ ಆಸೆ ಆಗ್ಬಿಡುತ್ತೆ. ಅವನು ಹೋಗಿ ಅದನ್ನು ನೋಡಿ ಅದರ ಸೌಂದರ್ಯನ ಸವಿಯೋದಕ್ಕೆ ಶುರು ಮಾಡ್ತಾನೆ. ಅದು ಎಷ್ಟು ಚೆನ್ನಾಗಿದೆ ಅಂತ ಅದನ್ನು ಹೋಗಿ ರಾಜ್ಕುಮಾರನಿಗೆ ತೋರಿಸ್ತಾನೆ. ತೋರಿಸಿದ ಕೂಡಲೇ ರಾಜ್ಕುಮಾರ, ಇಂಥದ್ದೆಲ್ಲ ಸಾಕಷ್ಟು ಲಿಂಗಗಳು ಕಲ್ಲುಗಳು ಸಿಗ್ತಿರುತ್ತಲ್ಲಪ್ಪ, ಇದರಲ್ಲಿ ಅಂಥ ವಿಶೇಷ ಏನಿದೆ? ಇಲ್ಲ ಇಲ್ಲ, ನನಗೆ ತುಂಬ ವಿಶೇಷವಾಗಿ ಕಾಣಿಸ್ತಿದೆ ರಾಜ್ಕುಮಾರ, ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂತಂದರೆ ನಿಮ್ಮ ಅನುಮತಿಯೊಟ್ಟಿಗೆ ನಾನು ಈ ಲಿಂಗನ ನಮ್ಮ ಮನೆಗೆ ತೊಗೊಂಡು ಹೋಗ್ಬೋದಾ ಅಂತ ಕೇಳ್ತಾನೆ. ಅದಕ್ಕೆ ರಾಜ್ಕುಮಾರ ಬಂದು, ಅಲ್ಲಪ್ಪ ನಿನಗಿಷ್ಟು ಶಿವಭಕ್ತಿ ಇದೆ ಅನ್ಬೇಕಾದ್ರೆ ನಾನ್ಯಾಕೆ ಅದಕ್ಕೆ ಅಡ್ಡಿಪಡಿಸ್ಲಿ, ಖಂಡಿತವಾಗ್ಲೂ ನೀನು ತೊಗೊಂಡೋಗು, ನನಗೇನು ಅಭ್ಯಂತರ ಇಲ್ಲ. ಅರೆ ತೊಗೊಂಡು ಹೋಗ್ಬಿಡೋದು ದೊಡ್ಡ ವಿಷಯ ಅಲ್ಲ, ತೊಗೊಂಡು ಹೋದ್ಮೇಲೆ ಅದಕ್ಕೆ ನಿತ್ಯವಾಗಿ ಪೂಜೆ ಆಗಬೇಕು, ನೀನು ಸುಮ್ಮನೆ ಇಟ್ಕೊಂಡ್ರೆ ಅದಿನ್ನೂ ನಿನಗೆ ಕೆಡಕಾಗತ್ತೆ ಹೊರತು ಒಳ್ಳೇದಾಗಕ್ಕೆ ಹೋಗಲ್ಲ, ಅದಕ್ಕೆ ನಿತ್ಯ ಪೂಜೆ ಆಗಬೇಕು ಅಂತ ಹೇಳ್ತಾನೆ. ಆ ಬೇಡನಿಗೆ ಪಾಪ ಆ ಪೂಜೆ ಮಾಡುವಂಥ ವಿಧಿ ವಿಧಾನಗಳು ಏನೂ ಗೊತ್ತಿರಲ್ಲ. ಅವನು ಒಂದು ವಿನಂತಿನ ರಾಜ್ಕುಮಾರನ ಮುಂದೆ ಇಡ್ತಾನೆ. ರಾಜ್ಕುಮಾರ, ನನಗೆ ಪೂಜೆ ಹೇಗೆ ಮಾಡಬೇಕು, ಅದರ ಆಚರಣೆ, ಅದರ ವಿಚಾರಗಳು ನನಗೇನೂ ಗೊತ್ತಿಲ್ಲ, ಹಾಗಾಗಿ ಈ ಕ್ಷಣದಲ್ಲಿ ನಾನು ನಿನ್ನನ್ನು ಗುರು ಅಂತ ಭಾವಿಸ್ತೀನಿ, ನೀನೇ ನನ್ನ ಗುರುವಾಗಿ ನನಗೆ ಪೂಜೆ ಮಾಡುವಂಥ ವಿಧಿವಿಧಾನಗಳನ್ನ ನೀನು ಹೇಳ್ಕೊಡು ನನಗೆ ಅಂತ ಒಂದು ವಿನಂತಿ ಇಡ್ತಾನೆ. ಅದಕ್ಕೆ ರಾಜ್ಕುಮಾರ ಬಂದು, ನೋಡಪ್ಪ, ಶಿವಪೂಜೆಗೆ ತುಂಬ ವಿಶೇಷವಾಗಿ ನೀನೇನೋ ಮಾಡಬೇಕು ಅನ್ನೋದೇನಿಲ್ಲ, ಶಿವ ಬಂದು ಭಾವಪ್ರಿಯ, ಅವನಿಗೆ ಇಂಥದ್ದೇ ಹೀಗೆ ಪದ್ಧತಿ ಕ್ರಮ ಅಂಥದ್ದೆಲ್ಲ ಏನೂ ಇಲ್ಲ ಪೂಜೆಗೆ. ನಿನ್ನ ಯದ್ಭಾವಂ ತದ್ಭವತಿ ಅನ್ನಂಗೆ ನಿನ್ನ ಒಂದು ಶುದ್ಧ ಭಾವನೆಯಲ್ಲಿ ಪೂಜೆ ಮಾಡಿದ್ರೆ ಅವನು ಅಷ್ಟೇ ಸಾಕು, ಅವನು ಭೋಲೆನಾಥ ಅಂತ ಕರೀತಾರೆ. ನೀನಾದರೆ ಒಂದು ಇಷ್ಟು ವಿಚಾರಗಳನ್ನ ನೀನು ಆಚರಣೆಗೆ ತರಲೇಬೇಕಾಗತ್ತೆ. ಏನು ಅಂತಂದರೆ, ಶಿವ ಬಂದು ಅಭಿಷೇಕ ಪ್ರಿಯ ಕೂಡ, ಅವನಿಗೆ ತಲೆಗೆ ನೀನು ನೀರು ಹಾಕುವಂಥದ್ದು ಒಂದು ಕೆಲಸ ಮಾಡಬೇಕು. ಅದಾದಮೇಲೆ ಶವಭಸ್ಮವನ್ನು ತಂದು ಲೇಪನೆ ಮಾಡಿ ಧೂಪ ದೀಪಗಳನ್ನ ತೋರಿಸಿ ನಿಮ್ಮ ಮನೇಲೇ ಮಾಡೋ ಅಂಥ ಅಡುಗೆನ ಅವನಿಗೆ ನೈವೇದ್ಯವಾಗಿ ಇಡಬೇಕು. ಇದನ್ನು ನೀವಿಬ್ಬರು ಗಂಡ ಹೆಂಡತಿ ಮನೇಲಿ ಏನಿದಾರಲ್ಲ ಇಬ್ಬರು ಸೇರಿದ್ನ ನಿತ್ಯವೂ ಇದನ್ನು ಮಾಡಬೇಕು. ಹಾಗೆ ಅದರೊಟ್ಟಿಗೆ ಶವಭಸ್ಮ ಇಲ್ಲದೆ ನೀನು ಪೂಜೆ ಮಾಡೋ ಹಾಗಿಲ್ಲ. ಈ ಎರಡು ಷರತ್ತುಗಳನ್ನ ನೀನು ಪಾಲಿಸೋದ್ರಿಂದ ಈ ಪೂಜೆ ನಿರಂತರವಾಗಿ ನಡೆಸ್ಬೇಕಪ್ಪ ಅಂತ ಹೇಳಿದ ತಕ್ಷಣ ಆ ಬೇಡಕುಲದ ಸೇವಕ ಏನಿದ್ದಾನೆ, ಶಿರಸಾವಹಿಸಿ ನಾನು ಪಾಲಿಸ್ತೀನಿ ಅಂತ ಹೇಳಿ ಕೇಳಿಕೊಂಡು ಆ ಸುಂದರವಾಗಿರೋ ಲಿಂಗಾನ ಹೊತ್ಕೊಂಡು ಆ ಬೇಡಕುಲದ ಸೇವಕ ತನ್ನ ಮನೆ ಮುಂದೆ ಬಂದು ತನ್ನ ಹೆಂಡ್ತಿನ ಕರೀತಾನೆ. ತನ್ನ ಹೆಂಡತಿ ಬಂದು ನೋಡ್ತಿದ್ದಂಗೆ ಅವಳಿಗೊಂದು ಆಶ್ಚರ್ಯ ಆಗತ್ತೆ. ಯಾರೇ ಇಷ್ಟು ಚೆನ್ನಾಗಿದೆಯಲ್ಲ, ಎಲ್ಲಿ ಸಿಕ್ತು ಲಿಂಗ ಅಂತ ಕೇಳಿದಾಗ ನಡೆದ ಸಂಗತಿನೆಲ್ಲ ಅವನು ವಿವರಿಸ್ತಾನೆ. ಹಾಗೆ ಅವನು ಹೇಳ್ತಾನೆ, ಇವತ್ತಿಂದಾನೇ ಪೂಜೆ ನಾವು ಶುರು ಮಾಡೋಣ, ಇದನ್ನಿಲ್ಲೇ ಇಟ್ಟು ಪ್ರತಿಷ್ಠಾಪನೆ ಮಾಡೋಣ ಅಂತ ಹೇಳಿ ನೀನೆಲ್ಲ ಅಭಿಷೇಕಕ್ಕೆ ಬೇಕಾದನ್ನೆಲ್ಲ ಅಣಿ ಮಾಡ್ಕೋ, ನೀರು ಅಂತ ಇತ್ಯಾದಿಗಳನ್ನೆಲ್ಲ ಅವ್ನು ಹೇಳ್ತಾನೆ. ಅವಳ ಅಣಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ದಂಗೆ ಕರೆದು, ಹಾಗೆ ನಾನು ಶವಭಸ್ಮನ ತೊಗೊಂಡ್ಬಂದ್ಬಿಡ್ತೀನಿ, ನೀನು ಅದು ಅಷ್ಟರಲ್ಲೆಲ್ಲ ಅಣಿ ಮಾಡ್ಕೊಂಡ್ರು ಅಂತ ಹೇಳಿಬಿಟ್ಟು ಆತ ಶವಭಸ್ಮ ತರೋದಕ್ಕೆ ಹೋಗ್ತಾನೆ. ಕೆಲವೇ ನಿಮಿಷದಲ್ಲಿ ಆತ ಶವಭಸ್ಮನ ತಗೊಂಡು ಮನೆ ಹತ್ರಕ್ಕೆ ಬರ್ತಾನೆ. ಅಷ್ಟರಲ್ಲಿ ತನ್ನ ಮಡದಿ ಕೂಡ ಎಲ್ಲ ಅಣಿ ಮಾಡಿಟ್ಟಿರ್ತಾಳೆ. ಆ ಗಂಡ ಹೆಂಡತಿ ಇಬ್ಬರು ಭಕ್ತಿಪೂರ್ವಕವಾಗಿ ಭಾವನೆ ತುಂಬಿದಂಥ ಒಂದು ಪೂಜೆನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಭಿಷೇಕ ಮಾಡಲಿಕ್ಕೆ ನೀರು ಹಾಕೋದ್ರಿಂದ ಹಿಡಿದು ಅಚ್ಚುಕಟ್ಟಾಗ ಲಿಂಗವನ್ನು ಒರೆಸಿ ಆ ಶವಭಸ್ಮ ಏನು ತಂದಿರ್ತಾನೆ ಅದನ್ನೆಲ್ಲ ಲೇಪಿಸಿ ತಾವೇ ಮನೆಯಲ್ಲಿ ಮಾಡಿರ್ತಕ್ಕಂತಹ ಆ ಪ್ರಸಾದವನ್ನು ನೈವೇದ್ಯವಾಗಿ ಶಿವನಿಗಿಟ್ಟು ಧೂಪ ದೀಪ ಆರತಿಗಳನ್ನ ಮಾಡಿ ತೃಪ್ತಿ ಪಡ್ತಾ ಆ ಬೇಡಕುಲದ ಸೇವಕ ಧ್ಯಾನ ಕೂತ್ಕೊತಾನೆ. ಅವನೆಷ್ಟು ತಲ್ಲೀನಾಗಿ ಆ ಒಂದು ಧ್ಯಾನದಲ್ಲಿ ಕೂತ್ಕೊತಾನೆ, ಅವನಿಗೆ ಎಷ್ಟು ತೃಪ್ತಿ ಸಿಗತ್ತೆ ಆ ಪೂಜೆಯಲ್ಲಿ ಅಂತಂದರೆ ಅವನು ತನ್ನ ಮೈಯೇ ಮರೆತಿ ಕೂತ್ಕೊಂಡ್ಬಿಟ್ಟಿರ್ತಾನೆ. ಆ ಗಂಡ ಹೆಂಡ್ತಿರಿಬ್ರು ಆ ಯುವರಾಜ ತೋರಿಸ್ಕೊಟ್ಟಂಥ ಮಾರ್ಗದಲ್ಲೇ ಶಿವಪೂಜೆನ ಮುಗಿಸಿ ತೃಪ್ತಿನ ಪಡ್ಕೊತಾರೆ. ಆ ಒಂದು ಧ್ಯಾನದಿಂದ ಬಂದ ಮೇಲೆ ಆ ಪ್ರಸಾದ ಸ್ವೀಕರಿಸ್ತಾನೆ. ಸ್ವೀಕರಿಸೋದಕ್ಕೆ ತನ್ನ ಹೆಂಡ್ತಿನ ಕೂಡ ಕರೀತಾನೆ. ಆಕೆನೂ ಬಂದು ಇಬ್ಬರು ಪ್ರಸಾದ ತಿಂತಾರೆ. ಇಬ್ಬರು ತುಂಬ ಸಂತೋಷ ಪಡ್ತಾರೆ, ಇಬ್ಬರು ತುಂಬ ತೃಪ್ತಿಲಿರ್ತಾರೆ. ಹೀಗೆ ನಿರಂತರವಾಗಿ ಅವರ ಶಿವಪೂಜೆ ನಡೀತಾ ಹೋಗ್ತಿರುತ್ತೆ. ಒಂದು ದಿನ ಒಂದು ವಿಚಿತ್ರವಾದಂಥ ಒಂದು ಪರಿಸ್ಥಿತಿ ಆ ದಂಪತಿಗಳಿಗೆ ಒದಗಿ ಬರುತ್ತೆ.
ಯಥಾ ಪ್ರಕಾರವಾಗಿ ಶಿವಪೂಜೆ ನೆರವೇರಿಸ್ಬೇಕು ಅಂದ್ಬಿಟ್ಟು ಅಂತ ತಾವೆಲ್ಲ ಅಣಿ ಮಾಡ್ಕೊತಾರೆ ಪೂಜೆಗೆ ಅಂದ್ಬಿಟ್ಟು ಅಂತ. ಆತ ಶವಭಸ್ಮ ತರೋದಕ್ಕೆ ಅಂತ ಹೋಗ್ತಾನೆ. ಹೋದವನು ಎಷ್ಟೊತ್ತಾದ್ರೂ ಬರಲ್ಲ, ತುಂಬ ತಡವಾಗಿ ಬರ್ತಾನೆ, ತುಂಬ ಬೇಜಾರಾಗಿ ನೀರಸವಾಗಿ ಮನೆಗೆ ಬರ್ತಾನೆ. ಅದನ್ನು ಗಮನಿಸೋವಂಥ ಹೆಂಡತಿ ಕೇಳ್ತಾಳೆ, ಯಾಕ್ರಿ ಏನಾಯಿತು ಅಂದಾಗ ಆತನಿಗೆ ಶವಭಸ್ಮ ಎಲ್ಲೂ ಸಿಕ್ಕಿರಲ್ಲ. ನನಗೆಲ್ಲೂ ಶವಭಸ್ಮ ಸಿಕ್ಕಲಿಲ್ಲ ಅಂತ ಹೇಳಿ ಬೇಜಾರಾಗಿ ನಿಂತ್ಕೊತಾನೆ. ಯುವರಾಜರು ಗುರುಗಳ ಸ್ಥಾನದಲ್ಲಿ ನಿಂತು ನನಗೆ ಉಪದೇಶ ಮಾಡೋದೇನು, ಶವಭಸ್ಮ ಇಲ್ಲದೆ ನಾನು ಪೂಜೆ ಮಾಡಬಾರ್ದು ಅಂತ. ಶಿವಪೂಜೆ ನಿಂತು ಹೋದರೆ ಗುರುವಾಕ್ಯನ ನಾನು ಕೇಳ್ದಿರಂಗಾಗತ್ತೆ, ಅಲ್ಲಿಗೆ ನಾನು ರವರವ ನರಕದಲ್ಲಿ ಬೀಳ್ತೀನಿ, ನನಗೆಲ್ಲೂ ಶವಭಸ್ಮ ಸಿಗದೇ ಇರೋ ಕಾರಣ ನಾನು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ, ಪೂಜೆ ಮಾಡೋಕ್ಕಾಗದೇ ಇರೋದ್ರಿಂದ ನಾನು ಬದುಕಿದ್ದು ವ್ಯರ್ಥ, ನಾನು ಆತ್ಮಹತ್ಯೆ ಮಾಡ್ಕೊತೀನಿ, ನಾನು ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಹೆಂಡತಿ ಮುಂದೆ ಹೇಳ್ಕೊತಾನೆ. ಅದಕ್ಕೆ ಹೆಂಡತಿ, ಎಚ್ಚೆಚ್ಚು ಎಂಥ ಮಾತು ಅಂತ ಆಡ್ತೀರಾ ನೀವು, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಇಷ್ಟು ದೊಡ್ಡ ಮಾತುಗಳು ಯಾಕೆ ಆಡ್ತೀರಾ ಅಂತೆಲ್ಲ ಇವನಿಗೆ ಆಶ್ಚರ್ಯ ಆಗತ್ತೆ. ಅಲ್ಲಮ್ಮ, ಸಣ್ಣ ವಿಷಯ ಅಂತಿದ್ಯಲ್ಲ ನೀನು, ಶವಭಸ್ಮ ಇಲ್ಲದೆ ಪೂಜೆ ಮಾಡೋವಾಗಿಲ್ಲಮ್ಮ, ನಾನು ಗುರುವಾಕ್ಯ ಮೀರ್ದಂಗೆ ಆಗತ್ತಲ್ವಾ, ಇದು ಹೆಂಗೆ ಸಣ್ಣ ವಿಷಯ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಶವಭಸ್ಮ ತಾನೇ ಸಿಕ್ಕಿಲ್ಲ, ಅದಕ್ಕೆ ಹೇಗೆ ವ್ಯವಸ್ಥೆ ಮಾಡ್ಕೊಬೇಕು ಅಂತ ನಾನೊಂದು ಉಪಾಯ ಹೇಳ್ತೀನಿ ಅಂತ. ಏನು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನಮ್ಮ ಮನೆ ಹೇಗಿದ್ರೂ ಕಟ್ಟಿಗೆಯಲ್ಲಿ ನಿರ್ಮಾಣ ಆಗಿದೆ, ನನ್ನನ್ನು ಮನೆ ಒಳಗಡೆ ಇಟ್ಟು ನನಗೆ ಬೀಗ ಹಾಕ್ಬಿಟ್ಟು ನೀವು ಬೆಂಕಿ ಹಚ್ಬಿಡಿ, ಮನೆ ಜೊತೆಗೆ ನಾನು ದಗ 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 ಅಂತ ಹತ್ಕೊಂಡು ಉರಿತೀನಿ, ಉರಿದು ಸ್ವಲ್ಪ ಹೊತ್ತಿಗೆ ನಿಮಗೆ ತುಂಬಾ ಸಾಕಾಗೋಷ್ಟು ಒಂದು ಭಸ್ಮ ಸಿಗತ್ತೆ, ಆ ಭಸ್ಮವನ್ನು ನೀವು ಇಟ್ಕೊಂಡು ನಿರಂತರವಾಗಿ ಶಿವಪೂಜೆನ ಮಾಡ್ತಾ ಹೋಗಿ, ಮುಂದೊಂದು ಕಾಲದಲ್ಲಿ ಮತ್ತೆ ನಿಮಗೆ ಶವಭಸ್ಮ ಸಿಗತ್ತೆ, ನಿಮ್ಮ ಪೂಜೆಗೇನು ಅಡ್ಡಿ ಆಗಲ್ಲ ಅಂತಾಳೆ. ಈ ಮಾತನ್ನು ಕೇಳೋ ಅಂತಹ ಗಂಡನಿಗೆ ಒಂದು ಸಿಡ್ಲು ಬಡ್ದಂಗೆ ಆಗೋಗುತ್ತೆ. ಹೀಗೆ ಎಂಥ ಮಾತಾಡ್ತಿದ್ಯಾ ನೀನು, ತಮಾಷೆ ಮಾಡ್ತಿದ್ಯಾ, ನಿನ್ನನ್ನು ಮನೆಯೊಳಗೆ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಆ ಭಸ್ಮದಲ್ಲಿ ನಾನು ಶಿವಪೂಜೆ ಮಾಡುವಂತಿದ್ಯಾ? ಅಲ್ಲಮ್ಮ, ನೀನು ಇನ್ನೂ ಪ್ರಾಯದಲ್ಲಿರೋವಂಥವಳು, ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ನನ್ನ ಮದುವೆ ಆಗಿದೆಯಾ, ನಿಮ್ಮ ಅಪ್ಪ ಅಮ್ಮನಿಗೆ ನಾನು ಪ್ರಮಾಣ ಮಾಡಿ ನೀನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ, ಹೀಗೆಲ್ಲ ಇರಬೇಕಾದ್ರೆ ನಿನ್ನನ್ನು ನಾನು ಬೆಂಕಿಗೆ ಆಹುತಿ ಕೊಟ್ಟು ಆ ನಿನ್ನ ಶವಭಸ್ಮದಲ್ಲಿ ನಾನು ಶಿವಪೂಜೆ ಮಾಡಬೇಕಾ? ಆಗಲ್ಲ ಆಗಲ್ಲ, ನನ್ನ ಕೈಲಿ ಇದು ಸಾಧ್ಯವೇ ಇಲ್ಲ ಅಂತಾನೆ. ಆತನ ಹೆಂಡತಿ ದೊಡ್ಡ ಸಾಧ್ವಿ ಹಾಗೂ ಪತಿವ್ರತೆಗೆ ಒಂದು ಉದಾಹರಣೆ ಇವಳೆ ಅಂತ ಹೇಳ್ಬೋದು. ಯಾಕಂದರೆ ಅವಳು ತನ್ನ ಗಂಡಂಗೆ ಏನು ಹೇಳ್ತಾಳೆ ಗೊತ್ತಾ? ಅಲ್ಲರಿ, ಒಳ್ಳೆ ಸಣ್ಣ ಮಗು ಥರ ಆಡ್ತಿದ್ದೀರಲ್ಲ ನೀವು, ಯಾಕೆ ಈ ಥರ ವರ್ತಿಸ್ತಾ ಇದ್ದೀರಾ ನೀವು? ಅಲ್ಲ, ನೀವಿವಾಗ ಶಿವಪೂಜೆ ಮಾಡೋಕ್ಕಾಗಲ್ಲ, ಗುರುಗಳ ಮಾತು ಮೀರ್ತೀನಿ ಅಂದ್ಬಿಟ್ಟು ನೀವೇನಾದ್ರು ನಿಮ್ಮ ದೇಹನ ತ್ಯಾಗ ಮಾಡಿದ್ರೆ ಆ ಚಿತೆಯಲ್ಲಿ ನಾನು ಬಿದ್ದು ನಾನು ಸಹ ಸಹಗಮನ ಮಾಡ್ಕೊಬೇಕು, ಇಲ್ಲ ವೈದವ್ಯ ಜೀವನ ನಾನು ಆಚರಿಸ್ಬೇಕು, ಎಷ್ಟು ಕಷ್ಟ ಇದೆ. ಅದ್ರ ಬದಲು ನಾನು ನೀವು ಬದುಕಿರುವಾಗಲೇ ಚಿತೆಗೆ ಆಹುತಿಯಾಗಿ ಆ ಭಸ್ಮವನ್ನು ಶಿವನ್ಗೆ ಅರ್ಪಿಸಿದ್ರೆ ನನಗೆಂಥ ಪುಣ್ಯ ಲಭ್ಯ ಆಗತ್ತೆ. ಯಾಕೆ ಈ ಥರ ನೀವು ಯೋಚನೆ ಮಾಡ್ತಿಲ್ಲ? ದಯವಿಟ್ಟು ನಾನು ಹೇಳೋದು ಕೇಳಿ, ನನ್ನ ಮನೆಯೊಳಗೆ ಹಾಕಿ ಬೆಂಕಿ ಹಚ್ಚಿ ಆ ಬರೋವಂಥ ಸಿಗೋವಂಥ ಭಸ್ಮದಲ್ಲಿ ನೀವು ಪೂಜೆ ಮುಂದುವರಿಸಿ ಅಂತ ಹೇಳ್ತಾಳೆ. ಇವನು ಹೆಂಗೂ ಅದನ್ನು ಒಪ್ಕೊಳ್ಳೋದಕ್ಕೆ ಆಗ್ತಿರಲ್ಲ. ಯಾಕಂದರೆ ಆಕೆ ನೋಡೋಕೆ ಬೇರೆ ಅಷ್ಟು ಮುದ್ದಾಗಿರ್ತಾಳೆ, ಸುಂದರವಾಗಿರ್ತಾಳೆ, ತನ್ನ ಹೆಂಡತಿ, ಪರಸ್ಪರ ಒಬ್ರನ್ನೊಬ್ಬರು ತಮ್ಮ ಒಡನಾಟಗಳು ನಿರಂತರ ಎಷ್ಟೋ ವರ್ಷಗಳಿಂದ ನಡ್ಕೊಂಡ್ಬಂದಿರೋಂಥ ಸಂಬಂಧ ಅವನಿಗೆಲ್ಲ ನೆನಪಾಗೋದಕ್ಕೆ ಶುರು ಆಗುತ್ತೆ. ಅವನು ಆಗೋದೇ ಇಲ್ಲ ಅಂತಿದ್ದಾಗ ಆಕೆ ಕೈ ಹಿಡಿದು ಅವನ್ನ ಒಪ್ಪಿಸ್ತಾಳೆ.
ತನ್ನ ಗಂಡ ಅವಳನ್ನ ಕರ್ಕೊಂಡು ಮನೆ ಕಡೆಗೆ ನಡೀತಾನೆ. ಮನೆ ಒಳಗಡೆ ಅವಳನ್ನ ಬೀಗ ಹಾಕಿ ಅವನು ಒಂದು ಬೆಂಕಿ ಪಂಜು ಹಿಡ್ಕೊಂಬಂದು ಬಲು ದುಃಖದಿಂದ ಭಾರವಾದ ಹೆಜ್ಜೆ ಇಡ್ತಾ ಆ ಗುಡಿಸ್ಲಿಗೆ ಬೆಂಕಿ ಹಚ್ಬಿಡ್ತಾನೆ. ಸ್ವಲ್ಪ ಸಮಯ ಕಳೀತಿದ್ದಂಗೆ ತುಂಬಾ ಭಾರವಾದ ಹೃದಯದಲ್ಲಿ ಭಾರವಾದ ಹೆಜ್ಜೆನ ಇಡ್ತಾ ಆ ಮನೆ ಸುಟ್ಟೋಗಿರೋಂಥ ಜಾಗಕ್ಕೆ ಬಂದು ನೋಡ್ತಾನೆ. ಮನೆ ಸಂಪೂರ್ಣವಾಗಿ ನೆಲಸಮ ಆಗೋಗಿರುತ್ತೆ, ಬೂದಿ ಆಗೋಗ್ಬಿಟ್ಟಿರುತ್ತೆ. ಒಂದು ಚೂರು ಲವಶೇಷವೂ ಇಲ್ಲದೇ ಇರೋವಂಥ ಒಂದು ಸ್ಥಿತಿಗೆ ಆ ಮನೆ ಇದ್ದಂಥ ಜಾಗ ಆಗೋಗಿರುತ್ತೆ. ಆ ಭಸ್ಮದ ಮುಂದೆ ಕೂತ್ಕೊತಾನೆ. ಆ ಭಸ್ಮವನ್ನು ಕೈಯಲ್ಲಿ ಹಿಡಿದು ತನ್ನ ಹೆಂಡತಿ ಭಸ್ಮ ಆಗೋಗಿದ್ದಾಳೆ ಅಂತ ಭಾವಿಸ್ತಾನೆ. ಅದನ್ನೆಲ್ಲ ಪಾತ್ರೆಗೆ ತುಂಬಿಕೊಂಡು ಎದ್ದು ಹೊರಡಬೇಕು ಅಂತ ನೋಡ್ತಾನೆ. ಅವನಿಗೆ ಆ ಭಸ್ಮನ ಕೈಲಿ ಹಿಡಿದು ಅದನ್ನು ನೋಡ್ತಿರುವಾಗ ಅವನು ಅವನ ಹೆಂಡತಿ ಜೊತೆ ಕಳೆದಂಥ ಪ್ರತಿಯೊಂದು ಕ್ಷಣವೂ ಅವನಿಗೆ ನೆನಪಾಗ್ತಿರತ್ತೆ. ಅವನ ಹೆಂಡತಿ ಮುಖನೇ ಅವನಿಗೆ ಕಾಣಿಸ್ತಿರತ್ತೆ. ತುಂಬ ದುಃಖ ಪಡ್ತಾನೆ, ಎಂಥ ಒಂದು ಆಗೋಯ್ತು ಪರಿಸ್ಥಿತಿ, ಇದು ಹೇಗಿದು ಹಾಗೆ ಹೋಯ್ತಲ್ಲ, ಕ್ಷಣಾರ್ಧದಲ್ಲೆಲ್ಲ ಮುಗಿದೋಯ್ತಾ, ಅಷ್ಟೇನಾ ಜೀವನ ಅಂತ ಭಾವಿಸಿ ಪೂಜೆ ಮಾಡೋದಕ್ಕೂ ಮನಸ್ಸಿಲ್ಲ ಅನ್ನೋ ಒಂದು ಪರಿಸ್ಥಿತಿ ತಲುಪೋ ಅಷ್ಟರಲ್ಲಿ ಅವನಿಗೊಂದು ಸಂಗತಿ ನೆನಪಾಗತ್ತೆ. ನನ್ನ ಹೆಂಡತಿ ನನ್ನ ವ್ರತಕ್ಕೆ ಭಂಗ ಆಗಬಾರ್ದು ಅಂತ ತನ್ನನ್ನೇ ತಾನು ಸುಟ್ಕೊಂಡು ತ್ಯಾಗ ಮಾಡಿದಾಳೆ. ನಾನು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಿಲ್ಲ ಅಂತಂದರೆ ಅವಳ ಒಂದು ತ್ಯಾಗಕ್ಕೆ ನಾನು ಅವಮಾನ ಮಾಡ್ದಂಗೆ ಆಗತ್ತೆ ಅಂತ ಒಂದು ದೃಢವಾದ ಸಂಕಲ್ಪನ ಹೊತ್ತು ಆ ಥರ shivalinga ದ ಮುಂದೆ ಬಂದು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ.
ಆ ಧ್ಯಾನಕ್ಕೆ ಕೂತ್ಕೊಂಡಾಗ ಅವನು ಎಂಥ ಒಂದು ಸ್ಥಿತಿಗೆ ತಲುಪ್ತಾನೆ ಅಂತಂದರೆ ತನ್ನನ್ನು ತಾನೇ ಕಳ್ಕೊಂಡ್ಬಿಡ್ತಾನೆ, ತನ್ನನ್ನು ತಾನು ಮರ್ತೋಗ್ಬಿಡ್ತಾನೆ. ಯಾವ ಮಟ್ಟಿಗೆ ಅಂದರೆ ಅವನಿಗೆ ತನ್ನ ಹೆಂಡತಿನ ಸುಟ್ಟು ಭಸ್ಮವನ್ನು ತಂದು ಶಿವನಿಗೆ ಲೇಪನೆ ಮಾಡಿದೀನಿ ಅನ್ನೋ ಒಂದು ವಿಷಯನೂ ಮರ್ತೋಗ್ಬಿಟ್ಟಿರ್ತಾನೆ. ಆ ಮಟ್ಟದ ಒಂದು ಸ್ಥಿತಿಗೆ ತಲುಪಿಟ್ಟಿರ್ತಾನೆ, ಅಷ್ಟು ತೃಪ್ತಿ ಪಡೆದಿರ್ತಾನೆ. ಕಣ್ಣು ಬಿಟ್ಟು ಶಿವನನ್ನು ನೋಡ್ತಾ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಸ್ವೀಕಾರ ಮಾಡಿ ಯಥಾ ಪ್ರಕಾರವಾಗಿ ಹೆಂಡ್ತಿನ ಕರೀತಾನೆ. ಆಗೇನಾಗತ್ತೆ ಗೊತ್ತಾ, ಹೆಂಡತಿ ಬಂದ್ಬಿಡ್ತಾಳೆ. ಅವನಿಗೂ ಗೊತ್ತಾಗಲ್ಲ, ಪ್ರಸಾದ ಕೊಡ್ತಾನೆ, ಅವಳು ತಿಂತಾಳೆ. ಇಬ್ಬರು ಸ್ವೀಕರಿಸಿ ಸ್ವಲ್ಪ ಹೊತ್ತಿಗೆ ಅವನಿಗೆ ಅವನಿಗೆ ಅನ್ಸತ್ತೆ, ಅರೆ ಇದಕ್ಕೆ ಸ್ವಲ್ಪ ಹೊತ್ತಿಗೆ ಮುಂಚೆ ನನ್ನ ಮನೆಯಲ್ಲಿ ನನ್ನ ಹೆಂಡ್ತಿನ ಸುಟ್ಟುಬಿಟ್ಟು ನನ್ನ ಭಸ್ಮ, ಆ ಭಸ್ಮದಲ್ಲೇ ತಾನು ಶಿವಪೂಜೆ ಮಾಡಿದ್ದು, ಇವಳು ಹೇಗಿಲ್ಲಿ ಜೀವಂತವಾಗಿದ್ದಾಳೆ ಅಂತ ಅವನಿಗೆ ಬಲು ದೊಡ್ಡ ಆಶ್ಚರ್ಯ ಆಗತ್ತೆ. ಅವ್ನು ತನ್ನ ಹೆಂಡತಿ ಕೇಳ್ತಾನೆ ಹೇಗಾಯಿತು ಅಂದಾಗ, ನನಗೇನೋ ಗೊತ್ತಿಲ್ಲ, ನೀವು ಕರೆದ್ರೆ ನಾನು ಬಂದೆ ಅಷ್ಟೇ ಅಂತಾನೆ. ಅವಳು ಅವ್ನು ನಂಬೋದಕ್ಕೆ ಅದಕ್ಕೆ ತಯಾರಾಗಿರೋದಿಲ್ಲ. ಇಲ್ಲಮ್ಮ, ನಾನೇ ಖುದ್ದಾಗಿ ನಿನ್ನ ಕರ್ಕೊಂಡೋಗಿ ಬೆಂಕಿ ಹಚ್ಚಿ ಬಂದೆ, ನಿನಗಿದು ಗೊತ್ತಿಲ್ವಾ ಅಂತ ಕೇಳ್ತಾನೆ. ಆಗ ಅವಳು ಅಂತಾಳೆ, ಹೌದು ನೀವು ನಾನು ಕರ್ಕೊಂಡೋದ್ರಿ, ಬೆಂಕಿ ಸಹ ಹಚ್ಚಿದ್ರಿ, ಆಮೇಲೆ ಸ್ವಲ್ಪ ತಾಕ್ದಂಗೆ ನನಗೆ ಗಾಢವಾದ ನಿದ್ದೆ ಬಂದ್ಬಿಡ್ತು, ನಾನು ಮಲ್ಕೊಂಬಿಟ್ಟೆ, ನನಗೇನಾಯಿತು ಅಂತ ಗೊತ್ತಿಲ್ಲ. ನೀವಿವಾಗ ನನ್ನ ಹೆಸರಿಟ್ಟು ಪ್ರಸಾದ ತೊಗೊಳೋದಕ್ಕೆ ಕೂಗಿದಾಗ ನನಗೆ ಎಚ್ಚರ ಆಯಿತು, ನಾನು ತೊಗೊಳೋದಕ್ಕೆ ಅಂತ ಬಂದೆ ಅಂದಾಗ ಅವನಿಗೂ ವಿಸ್ಮಯವಾಗತ್ತೆ, ಇವಳಿಗೂ ಆಶ್ಚರ್ಯ ಆಗತ್ತೆ. ಆಗ ಇಬ್ಬರು ಅನ್ಕೊಂತಾರೆ, ಹೌದು ಇದು ಸಾಕ್ಷಾತ್ ಶಿವನ ಲೀಲೆನೆ ಅಂದ್ಬಿಟ್ಟು ಅವಳು ಹೇಳ್ತಾಳೆ, ರೀ ನಿಮ್ಮ ಭಕ್ತಿಗೆ ಶಿವ ಒಲ್ಲಿದಾನೆ ರೀ, ಹಾಗಾಗಿ ಅವನು ಇದೊಂದು ಇದೊಂದು ಮಾಯೆನ ಸೃಷ್ಟಿ ಮಾಡಿದಾನೆ ಅಂತ ಕಾಣಿಸ್ತಾ ಇದೆ, ಬನ್ನಿ ನಾವು ಶಿವನಿಗೆ ಈ ಕೂಡಲೇ ಹೋಗಿ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶಿವನ ಕಡೆ ತಿರುಗು ನಮಸ್ಕಾರ ಮಾಡಿ, ಅಪ್ಪ ತಂದೆ ಏನಪ್ಪ ನಿನ್ನ ಲೀಲೆ ಅಂತಿದ್ದಂಗೆ ಒಂದು ಆಶ್ಚರ್ಯ ಆಗುತ್ತೆ ಅವ್ರಿಗೆ. ಏನಂದರೆ ಒಂದು ವಿಚಿತ್ರವಾದಂಥ ಒಂದು ಅನುಭವ ಆ ಶಿವಲಿಂಗದಿಂದ ಅವ್ರಿಗೆ ಪ್ರಕಟವಾಗೋದಕ್ಕೆ ಶುರುವಾಗತ್ತೆ.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ಹೊರಗಡೆ ಬರ್ತಿದ್ದಂಗೆ ಈ ಇಬ್ಬರು ದಂಪತಿಗಳು ಅವನ್ನ ನೋಡಿ ಹಾಗೆ ಕುಸ್ತು ಕೂತ್ಕೊಂಡು ತಂದೆ ಅಂತ ಇಬ್ಬರು ಕೈ ಜೋಡಿಸಿ ಕೈ ಮುಗಿತಿದ್ದಂಗೆ, ಶಿವ ನಿಮ್ಮಿಬ್ಬರ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ಅಬ್ಬಬ್ಬಾ ಎಂಥ ಭಕ್ತಿ ನಿಮ್ಮಿಬ್ಬರದು, ಹಾಂ ನೀನು ಶಿವಪೂಜೆ ಬಿಡಲ್ಲ ಅಂತ ನೀನು, ಗಂಡನ ವ್ರತ ಭಂಗ ಆಗಬಾರ್ದು ಅಂತ ಎಂಥ ಮಹಾಪ್ರತಿವ್ರತೆ ನೀನು, ನಿನ್ನ ಶಿವಭಕ್ತಿಗೆ ಅವಳ ಪತಿಭಕ್ತಿಗೆ ನಾನು ಕರ್ಗೋಗಿದ್ದೀನಪ್ಪ, ಹಾಗಾಗಿ ನಾನು ಪ್ರತ್ಯಕ್ಷನಾಗೆ ಬರಬೇಕಾಗಿ ಬಂತು. ಎಲ್ಲವೂ ನಾನು ಮಾಡಿದಂಥ ಪರೀಕ್ಷೆ. ಆ ರಾಜನ ರೂಪದಲ್ಲೂ ಕಾಣಿಸ್ಕೊಂಡವನು ನಾನೇನೆ, ಅಲ್ಲಿ ಲಿಂಗ ಸಿಗೋ ಹಾಗೆ ಮಾಡಿದವನು ನಾನೇನೆ, ನಿನಗೆ ಶವಭಸ್ಮವಿಲ್ಲದೆ ಪೂಜೆ ಮಾಡಬಾರ್ದು ಅಂತ ಉಪದೇಶ ಮಾಡಿಸಿದ್ದು ನಾನೇನೆ, ನಿಮ್ಮ ಪರೀಕ್ಷೆ ಮಾಡೋದಕ್ಕೆ ಅಂತ ಮಾಡಿದೆ. ಪರೀಕ್ಷೆಯಲ್ಲಿ ತಾವು ಗೆದ್ದಿದ್ದೀರಾ, ನನ್ನನ್ನೇ ಗೆದ್ದಿದ್ದೀರಾ ಅಂತ ಹೇಳಿ shiva ತುಂಬಾ ಖುಷಿ ಪಡ್ತಾನೆ. ಅವ್ರುಗಳಿಗೆ ಏನು ವರ ಕೊಡ್ತಾನೆ ಗೊತ್ತಾ? ಆ ರಾಜ್ಯಕ್ಕೆ ಎಷ್ಟೋ ವರ್ಷಗಳಿಗೆ ನೀವೇ ರಾಜಾರಾಣಿಯಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡೋದ್ರ ಜೊತೆಗೆ ಎಷ್ಟೋ ಕೋಟಿ ಕಲ್ಪಗಳು ಸ್ವರ್ಗದಲ್ಲಿ ನೀವು ಸುಖವಾಗಿರಿ ಅಂದ್ಬಿಟ್ಟು ಅಂತ ಒಂದು ವರವನ್ನು ಕೊಡ್ತಾನೆ.
नागेन्द्रहाराय त्रिलोचनाय भस्माङ्गरागाय महेश्वराय नित्याय शुद्धाय दिगम्बराय तस्मै नकाराय नमः शिवाय।
ಅಲ್ಲಿಂದ ತಮ್ಮ ಜೀವನವೇ ಬದಲಾಗುವಂಥ ಬೇಡ ಮತ್ತು ಬೇಡನ ಹೆಂಡತಿ ತುಂಬ ಸಂತೋಷವಾಗಿ ಕಲ್ಪಕೋಟಿಗಳು ಸ್ವರ್ಗದಲ್ಲಿ ಕಾಲವನ್ನು ಕಳೀತಾರೆ. ಸ್ಕಂದ ಪುರಾಣದಲ್ಲಿ ನರಸಿಂಹ ಸರಸ್ವತಿ ಯತಿಗಳು ಈ ಕಥೆನ ಆರಿಸಿ ತಮ್ಮ ಶಿಷ್ಯಂದರಿಗೆ ಹೇಳ್ತಾರೆ. ಯಾಕಂತಂದರೆ ಭಕ್ತಿ ಭಾವನೆಗಳಿಂದ ಕಲ್ಲನ್ನು ನಾವು ಪೂಜೆ ಮಾಡೋದ್ರಿಂದ ಈಶ್ವರ ಕೂಡ ಪ್ರಕಟ ಆಗ್ತಾನೆ ಅಂತ ಹೇಳ್ತಾರೆ. ನಿಮಗೂ ಈ ಕತೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈಗ ನಾನು ನಿಮಗೆ ತೋರಿಸುವಂಥ ಸ್ಥಾನ ಮುಕ್ತಿ ಸ್ಥಾನ, ಅದು kaleshwara. ಅಲ್ಲಿ narasimhasaraswathi ಯತಿಗಳು ಸಾಕ್ಷಾತ್ ಅವರೇ ಖುದ್ದಾಗಿ ಕೂತು shivalinga ಕ್ಕೆ ಉಪಾಸನೆ ಮಾಡ್ತಿದ್ರು. ಆ ಲಿಂಗವನ್ನು ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಮತ್ತಿನ್ನೇನೇ ತಡ, let's go on a drive to divine with Arun Hariharan. Narasimhasaraswathi ಯತಿಗಳು ಸಂಗಮದಲ್ಲಿ ತಮ್ಮ ಅನುಷ್ಠಾನ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅವರು nirgunamutt ಕ್ಕೆ ಬಂದು ಅಲ್ಲಿ ಭಿಕ್ಷೆ ಹಚ್ಚಿಸಿ ಅಲ್ಲಿ ಒಂದು ಮಾಡಬೇಕಾದಂಥ ಕರ್ಮಗಳೆಲ್ಲ ಅವ್ರು ಮುಗಿಸಿ ಕಡೆದಾಗಿ ಬರ್ತಾ ಇದ್ದಿದ್ದು ಈ kaleshwara ದೇವಸ್ಥಾನಕ್ಕೆ. ಇಲ್ಲಿ ಬಂದು ಶಿವನ ಉಪಾಸನೆ ಮಾಡೋರು. ಹಾಗಾಗಿ ಈ ಲಿಂಗ ತುಂಬಾ ವಿಶೇಷವಾದಂಥ ಲಿಂಗ, ಈ ಜಾಗ ತುಂಬಾ ವಿಶೇಷ. ಮತ್ತೊಂದು ವಿಶೇಷ ಏನು ಅಂತಂದರೆ, ಸಂಗಮದಿಂದ ಶುರುವಾಗಿ ಇಲ್ಲಿವರೆಗೂ ನಮ್ಗೆ ಒಟ್ಟು ಅಷ್ಟತೀರ್ಥಗಳು ಸಿಗ್ತವೆ, ಎಂಟು ತೀರ್ಥಗಳು. ಇಲ್ಲಿ ಸಿಗುವಂಥದ್ದು ಕಡೆ ತೀರ್ಥ, ಮನ್ಮಥ ತೀರ್ಥ ಅಂತ. ಎಲ್ಲ ತೀರ್ಥಗಳಲ್ಲೂ ಸ್ನಾನ ಮಾಡಿ ಕಡೆದಾಗಿ ಈ ತೀರ್ಥದಲ್ಲೂ ಸ್ನಾನ ಮಾಡಿ ನಾವು kaleshwara ನ ದರ್ಶನ ಮಾಡಿದ್ರೆ ಅಷ್ಟು ಐಶ್ವರ್ಯಗಳು ನಮಗೆ ಲಭಿಸುತ್ತೆ ಅಂತ ಗುರುಚರಿತ್ರೆಯಲ್ಲಿ ಸಾಕ್ಷಾತ್ ಸರಸ್ವತಿಗಳೇ ಹೇಳಿರೋದು ಒಂದು ಉಲ್ಲೇಖ ಆಗಿದೆ. ಬನ್ನಿ ದರ್ಶನ ಮಾಡೋಣ.
ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಕಲ್ಲೇಶ್ವರನೊಟ್ಟಿಗೆ ನಾವಿಲ್ಲಿ ಶನೇಶ್ವರನ ಸಹ ಕಾಣಬಹುದು. ಇದು ಸ್ವಯಂಭೂ ಶನೇಶ್ವರ. ಈತನ ನೇರಕ್ಕೆ ನಾವೊಂದು ಸ್ತಂಭವನ್ನು ಕಾಣಬಹುದು. ಈ ಸ್ತಂಭವನ್ನು ಶನೇಶ್ವರ ಅಂತ ಭಾವಿಸಿ ಭಕ್ತಾದಿಗಳು ಪೂಜಾದಿ ಸೇವೆಗಳ ಜೊತೆಗೆ ಎಳ್ಳೆಣ್ಣೆ ಅಭಿಷೇಕ ಕೂಡ ಇದಕ್ಕೆ ಅರ್ಪಿಸ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೂಕೈಲಾಸ ಅಂತ ಕರೆಸ್ಕೊಳ್ಳೋಂಥ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರ್ತಕ್ಕಂತಹ ಶ್ರೀ ಕ್ಷೇತ್ರ ಗೋಕರ್ಣಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಪರಮೇಶ್ವರನ ಪ್ರಾಣಲಿಂಗ ಆಗಿರ್ತಕ್ಕಂತಹ ಆತ್ಮಲಿಂಗವನ್ನು ನಿಮಗೆ ನಾನು ದರ್ಶನ ಮಾಡಿಸೋದ್ರ ಮುಖಾಂತರ ಇಲ್ಲಿ ನಡೆದಂತಹ ಪುರಾಣದ ಒಂದು ರೋಚಕ ಕಥೆಯನ್ನು ಕೂಡ ನಾನು ನಿಮಗೆ ವಿಶೇಷವಾಗಿ ಹೇಳ್ತೀನಿ. ಇಂಥದ್ದೇ ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಕೊಡ್ತಿರಬೇಕು ಅಂತಂದರೆ ತಾವು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಸಾಕಷ್ಟು ಜನಗಳಿಗೆ ಇದನ್ನು ಶೇರ್ ಮಾಡಬೇಕು. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರ್ಕೊಳ್ತಾ ನನ್ನ ವಂದನೆಗಳನ್ನ ತಮಗೆ ಅರ್ಪಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.